ಕೂದಲು ಉದುರುವಿಕೆ ಮತ್ತೆ ಗ್ರೋತ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಜನ ಒದ್ದಾಡ್ತಿದ್ದಾರೆ. ನಿಮಗೆ ಕಾಡಲ್ಲಿ ಸೊಪ್ಪು ಸಿಗುತ್ತೆ
ಕೂದಲು ತುಂಬ ಹೋಗಿದೆ. ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪು ಅಂತ ಸೊಪ್ಪು.
ಅದು.
ನಮ್ಮ ದೇಹದಲ್ಲಿ ವಿಟಮಿನ್ ಮಿನರಲ್ಸ್ಗಳು ನಮಗೆ ಬೇಕಾದಷ್ಟು ಇಲ್ಲ, ಕಡಿಮೆ ಇದಾವೆ ಅಂತಂದ್ರೆ ಅವಾಗ ನಮಗೆ ಕೂದಲು ಉದುರೋ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಕೂದಲು ಉದುರುದಕ್ಕೆ ಈ ಸೊಪ್ಪು ಹಾಕಿದ್ರೆ ಒಳ್ಳೇದು ಅಂತ ಹೆಂಡತಿ ಹೇಳಿದ್ಲು.
ಮೇಲಿಂದ ಏನ್ ಹಚ್ಚಿದ್ರು, ಯಾವುದೇ ಎಲೆ ಹಚ್ಚಿದ್ರು, ಯಾವುದೇ ಸೊಪ್ಪು ಹಚ್ಚಿದ್ರು, ಯಾವುದೇ ಎಣ್ಣೆ ಹಚ್ಚಿದ್ರು ಅದು ಕೂದಲು ಉದುರೋ ಸಮಸ್ಯೆ ಕ್ಲಿಯರ್ ಆಗ್ಬೇಕು ಅಂತಂದ್ರೆ ಬುಡದಿಂದ ಸರಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಸುಳ್ಳು ಹೇಳುದಲ್ಲ, ಬೇಕಾದ್ರೆ ನೀವೇ ಹಾಕಿ ನೋಡಿ, ಕೂದಲು ಬರ್ತದೆ.
ಯಾವುದೇ ಕೆಮಿಕಲ್ ಬಳಸಿಲ್ಲ ನಾವು ಇದರಲ್ಲಿ. ನೀವು ಇದನ್ನ ಯಾವುದೇ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿ, ಕೆಮಿಕಲ್ನ ಟೆಸ್ಟ್ ಮಾಡಿ ನೋಡ್ಬೋದು.
ಓಕೆ ಓಕೆ ಹಾಂ ಹಾಂ
ಯಾವತ್ತಿನಿಂದನೂ ಬಂದಿರತಕ್ಕಂಥದ್ದು ಏನಂದ್ರೆ ಆಯುರ್ವೇದನೇ ವಿಜ್ಞಾನವನ್ನ ಸೃಷ್ಟಿ ಮಾಡಿದ್ದೇ ವಿನಃ ವಿಜ್ಞಾನ ಆಯುರ್ವೇದವನ್ನ ಸೃಷ್ಟಿ ಮಾಡಿಲ್ಲ.
ಹೌದು. ಹ್ಮ್
ನಾವು ಮುಂದೆ ಯಾವತ್ತೂ ನಮಗೆ ಸಮಸ್ಯೆ ಬರಬಾರ್ದು ಅಂತ ಬೇಕಾದ್ರೆ ಒಂದ್ ತಿಂಗಳು ಬಳಸ್ಬೋದು.
ಓಕೆ ಹ್ಮ್ ತುಂಬ ಹಾಂ ಓಕೆ ಹಾಂ ಹಾಂ
ಸಮಸ್ಯೆ ಬಂದಿರೋರು ಮೂರು ತಿಂಗಳು ಬಳಸಬೇಕು. ಟೂ ಹಂಡ್ರೆಡ್, ಒನ್ ಏಯ್ಟಿ ಈ ತರ ಎಲ್ಲ ಇದೆ ಪ್ರೈಸ್ ಇದ್ರದ್ದು. ಇದು ಏನ್ ಜಾಸ್ತಿ ಇಲ್ಲ. ಇದು ನೋಡಿ ಶಾಂಪೂ ಅಷ್ಟೇ, ಅದಾದ್ಮೇಲೆ ನಿಮಗೆ ಇದು ಆದ್ರೂ ಅಷ್ಟೇ ತುಂಬಾ ಕಮ್ಮಿ ಪ್ರೈಸ್ ಅಲ್ಲೇ ಇದೆ.
ಹ್ಮ್ ಹ್ಮ್
ಯಾವತ್ತೂ ಕೂಡ ಬೆಳ್ಳಗಾಗಿರೋ ಕೂದಲ ಕರ್ಗಾಗಲ್ಲ.
ಹ್ಮ್ ಹ್ಮ್
ಏನನ್ನೇ ಹಚ್ಚಿ ನೀವು ಒಂದು ಕೋಟಿ ರೂಪಾಯಿ ಆಯಿಲ್ ನ ತಂದು ಹಚ್ಚಿದ್ರು ಕೂಡ ಅದು ಕರ್ಗಾಗಲ್ಲ.
ಹ್ಮ್ ಹ್ಮ್
ನೆಲ್ಲಿಕಾಯಿ ತುಂಬಾ ಒಳ್ಳೇದು, ಬೆಟ್ಟದ ನೆಲ್ಲಿಕಾಯಿ ತುಂಬಾ ಒಳ್ಳೇದು, ಈ ತರ ಎಲ್ಲ ಹೇಳ್ತಾ ಇದ್ರು.
ಹೌದು
ಅದನ್ನೆಲ್ಲ ಬಳಸೋದನ್ನ ಸ್ಟಾಪ್ ಮಾಡ್ತಾ ಇದೀವಿ. ಜನರ ಹತ್ರ ಹೋಗಿ ಮೋಸ ಹೋಗ್ತಾ ಇದೀವಿ.
ಹೌದು.
ಹೇರ್ ಆಯಿಲ್ ಗಳಲ್ಲಿ ಹೆಚ್ಚು ಕಮ್ಮಿ ಹದಿನೈದು ಇಪ್ಪತ್ತು ಐಟಮ್ಸ್ ಇದಾವೆ. ಈ ಶಾಂಪೂಗಳೆಲ್ಲ ಬರುತ್ತೆ.
ಓಹೋ ಹೋ ಹೋ
ಇದರಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ ಕೆಮಿಕಲ್ ಬಳಸಿಲ್ಲ. ಆರಾಮಾಗಿ ಯಾವುದೇ ಸಮಸ್ಯೆ ಇಲ್ದೇನೆ within one week fifteen days ಅಲ್ಲಿ ಬೇಬಿ ಹೇರ್ ಗ್ರೋತ್ ಅನ್ನ ನಾವು ನೋಡ್ಬೋದು.
ಹಾಂ
ನಿದರ್ಶನ ಯಾರನ್ನ ತಗೋಬೇಕು ಅಂತಂದ್ರೆ ನಮ್ಮನ್ನ ನಾವು ತಗೋಬೇಕು, ಸೆಲೆಬ್ರಿಟಿನ ತಗೊಳ್ಳೋದಲ್ಲ.
ಹ್ಮ್ ಹೌದು, ಕರೆಕ್ಟ್. ಹಾಂ ಹಾಂ.
ಓಕೆ, ಅವ್ರ ಎಡಗೈಯಿಂದನೂ ಸಹ ಮುಟ್ಟಿರಲ್ಲ ಈ ಐಟಮ್ಸ್ಗಳನ್ನ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಈಗ ಹೇರ್ಸ್ ಉದುರೋದು ಅಂದರೆ ಕೂದಲು ಉದುರುವಿಕೆ ಮತ್ತು ಗ್ರೋತ್ ಮಾಡ್ಕೊಳ್ಳೋದಕ್ಕೆ ತುಂಬ ಜನ ಒದ್ದಾಡ್ತಿದ್ದಾರೆ. ನಿಮಗೆ ಕಾಡಲ್ಲಿ ಸೊಪ್ಪು ಸಿಗುತ್ತೆ, ಹಾಗೆ ಹೀಗೆ ಅದು ಇದು, ನಾನು ಒಂದು ಇಪ್ಪತ್ತಾರು ವೆರೈಟಿ ಹಾಕ್ತೀನಿ, ಅದರಿಂದ ನಂದು ಹೇರ್ ಆಯಿಲ್ ಮಾಡಿ ಕೊಡ್ತೀವಿ, ಸೊ ಇದನ್ನು ಬಳಕೆ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಂತೆಲ್ಲ ಸುಮಾರು ಜನ ಮಾತಾಡೋರನ್ನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಆದರೆ ತುಂಬ ಕಂಪ್ಲೇಂಟ್ಸ್ ಇದೆ ಇದ್ರ ಬಗ್ಗೆ. ಸುಮಾರು ಜನ ಹೇಳ್ತಾರೆ, ಇಲ್ಲ ಏನು ಮಾಡಿದ್ರು ನನ್ನ ಕೂದಲು ಉದುರೋದು ನಿಲ್ಲೇ ಇಲ್ಲ, ಕೂದಲು ಉದುರೋದನ್ನು ಕಮ್ಮಿ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಇನ್ನೂ ಜಾಸ್ತಿ ಆಗ್ತಾ ಇದೆ, ಹೊಸ ಕೂದಲು ಬರ್ತಾ ಇಲ್ಲ ಸರ್ ಅಂತಾರೆ. ಹಾಗೆಲ್ಲ ಬರೋದಿಲ್ಲ. ಇದನ್ನ ಫಸ್ಟು ನೀವು ತಲೆಯಲ್ಲಿ ಇಟ್ಕೊಳ್ಳಿ, ಓಕೆನಾ? ಸೊ ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ನೋಡಿ ಇಲ್ಲೊಂದು ಆಯಿಲ್ ಇದೆ, ಲೆವೆನ್ ಇನ್ ಒನ್ ಅಂತ ಒಂದು ಪ್ರಾಡಕ್ಟ್ ಇದು. ಸೊ ನಾನು ಇದನ್ನ ಒಂದು ಎರಡು ವರ್ಷದಿಂದ ಯೂಸ್ ಮಾಡಿದ್ದೀನಿ. ಅಂದರೆ ನನಗೆ ಯಾವುದೇ ಹೇರ್ ಫಾಲ್ ಆಗುವಂಥ ಪ್ರಾಬ್ಲಮ್ಸ್ಗಳಿಲ್ಲ, ಆದರೂ ನನ್ನ ಹೇರನ್ನು ಚೆನ್ನಾಗಿರಿಸ್ಕೋಬೇಕು ಅಂತ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡಬೇಕು ಅಂತ ಇವತ್ತು ರಾಣೆಬೆನ್ನೂರು ಹತ್ರ ನಮ್ಮ ಮಣಿಕಂಠ ಅವರಿದ್ದಾರೆ, ಎಸ್ ವಿ ಪಿ ಎಲ್ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರು. ಸೊ ಅವ್ರ ಹತ್ರ ನಾನು ಇದ್ರ ಬಗ್ಗೆ, ಇದನ್ನ ನನಗೆ ಎರಡು ವರ್ಷದ ಹಿಂದೆ ಕೊಟ್ಟಿದ್ದು ಇವರೇ, ನಾನು ಇವತ್ತಿಗೂ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಇದರಲ್ಲಿ ಪರಿಮಳ ಇದೆ, ಅಂದರೆ ಆ ಆ ಘಮ ತುಂಬ ಖುಷಿ ಕೊಡುತ್ತೆ.
ಹೌದು ಸರ್. ಹ್ಮ್ ಹೌದು
ಇನ್ನೊಂದು ಇದರಲ್ಲಿ ತುಂಬ ವೇರಿಯಂಟ್ ಇದೆ, ಇದು ಒಂದೇ ಅಲ್ಲ, ಇನ್ನು ಅನೇಕವು ಇರಬಹುದು.
ಹೌದು
ಈ ಈಗ ನಾವೆಲ್ಲ ನವರತ್ನ ತೈಲಗಳನ್ನು ಹಚ್ಚೋದು ಅಂತ ಹೇಳ್ತೀವಿ, ಅದನ್ನ ಟಿ ವಿಲೆಲ್ಲ ಬೇರೆ ಥರ ತೋರಿಸ್ತಾರೆ.
ಹೌದು ಹೌದು
ಸೊ ನಾನು ಅದನ್ನೆಲ್ಲ ಹಚ್ಚಿ ಟ್ರೈ ಮಾಡಿದ್ದೀನಿ. ಮಸಾಜ್ ಮಾಡ್ಕೊಳ್ಳೋಕೆ ಮಾತ್ರ ಅದು ಬೆಸ್ಟ್, ಬೇರೆ ಯಾವುದಕ್ಕೂ ನಮ್ಗಷ್ಟು ಸೂಟ್ ಆಗಲ್ಲ.
ಹಾ ಬೇರೆ ಯಾವ್ದಕ್ಕೂ ಬರಲ್ಲ.
ಆಮೇಲೆ ಒಂಥರ ಒಂಥರ ಮಿಂಟ್ ಫ್ಲೇವರ್ ಕೊಟ್ರು ಒಂಥರ ಇರಿಟೇಷನ್ ಸ್ಟಾರ್ಟ್ ಆಗಬಹುದು, ಹೇಳೋಕ್ಕಲ್ಲ.
ಹೌದು ಹೌದು.
ಬಟ್ ಇದು ಆ ಥರ ಆಗೋದಿಲ್ಲ, ತುಂಬಾ ಸ್ಮೂತ್ ಆಗಿರುತ್ತೆ, ಹೇರ್ ಫಾಲ್ ತುಂಬಾ ಕಡಿಮೆ ಆಗುತ್ತೆ.
ಆಗೋದಿಲ್ಲ, ಹೌದು
ಅಂದ್ರೆ ಈ ಕೂದಲು ಉದುರುವಿಕೆ ಇದೆಯಲ್ಲ, ಇದಕ್ಕೂ ಒಳ್ಳೆ ಆರೋಗ್ಯ ಇಲ್ಲ ಅನ್ನೋದು ಒಂದು ಕಾರಣ ಇರುತ್ತೆ.
ಹೌದು
ಸೊ ಇದನ್ನ ಜನ ಅರ್ಥ ಮಾಡ್ಕೋಬೇಕು.
ಹೌದು ಸರ್,
ಸುಮ್ಮನೆ ಏನೋ ಸುಳ್ಳು ಸುಳ್ಳು ಹೇಳೋದು, ಭರವಸೆಗಳನ್ನ ಕೊಡೋದು, ಇದು ಆಗಬಾರ್ದು. ಈಗ ನಾನು ನಿಮ್ಮ ಹತ್ರ ಇವತ್ತು ಬೆಳಿಗ್ಗೆ ಡಿಸ್ಕಷನ್ ಮಾಡಿದ್ದು ಅದೇ. ಈಗ ಹೇರ್ ಫಾಲ್ ಆಗ್ತಿದೆ ಅಂತ ಹೇಳಿದ್ರೆ ಅವ್ನ ಲೈಫ್ ಸ್ಟೈಲು ಅವ್ನು ಸ್ವಲ್ಪ ಸರಿ ಮಾಡ್ಕೋಬೇಕು.
ಹೌದು
ಅದ್ರ ಜೊತೆಗೆ ಏನಾದರೂ ನಮಗೆ ಮೂಲ ಬುಡ ಅಂತ ನಾವು ಹೇಳ್ತೀವಿ, ಆ ಬುಡದಿಂದ ಏನಾದರೂ ಕ್ಲಿಯರ್ ಮಾಡ್ಕೊಳ್ಳೋಕ್ಕಾಗತ್ತಾ? ಈಗ ಒಳ್ಳೆ ಹೇರ್ಸು ನನ್ನ ಮೇಂಟೈನ್ ಮಾಡಬೇಕು ನಾನೊಂದು ಹೇರನ್ನು ಅನ್ನೋದಾದ್ರೆ ಅವ್ರಿಗೆ ಏನಾದರೂ ಸಲಹೆ ಸಿಗುತ್ತಾ? ನಿಮ್ಮ ಕಡೆಯಿಂದ ಏನಾದರೂ ಒಂದು ಸಲಹೆಯನ್ನು ಕೊಡೋಕೆ ಇಷ್ಟಪಡ್ತೀರಾ?
ಸರ್. ಈಗ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಕೆಲವೊಂದು ಇನ್ಫಾರ್ಮೇಶನ್ ಹೇಳ್ತೀನಿ.
ಹಾಂ ಹ್ಞೂ ಓಕೆ ಹಾಂ ಹಾಂ
ಏನಂತಂದ್ರೆ ಈಗ ನಮ್ಮ ಬಾಡಿಯಲ್ಲಿ ಕೆಲವೊಂದಿಷ್ಟು ಸೈನ್ಗಳಂತ ಹೇಳ್ತೀವಿ ನಾವು.
ಓಕೆ.
ಉದಾಹರಣೆಗೆ ನಮ್ಮ ಮುಖದಲ್ಲಿ ಏನಂತಂದ್ರೆ ಕಣ್ಣು, ಮೂಗು, ಬಾಯಿ, ಕಿವಿ, ಅದಾದ್ಮೇಲೆ ಕೂದಲು, ಚರ್ಮ, ಕಾಂತಿ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ ಹೌದು.
ಸೊ ಈ ಎಲ್ಲದಕ್ಕೂ ಏನಂತಂದ್ರೆ ಒಂದೊಂದೊಂದೊಂದು ಆರ್ಗನ್ಗಳು ಡೈರೆಕ್ಟ್ ಕನೆಕ್ಷನ್ ಇರುತ್ತೆ.
ಹ್ಞೂ
ಉದಾಹರಣೆಗೆ ನಿಮಗೆ ಏನಾದರೂ ಲಿವರ್ ಅಲ್ಲಿ ಇಶ್ಯೂಸ್ ಇದ್ರೆ ನಿಮಗೆ ಕಣ್ಣಲ್ಲಿ ಕಾಣಿಸುತ್ತೆ.
ಓಕೆ ಹ್ಞೂ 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 ಹೌದು ಹೇಳಿ ಹೌದು ಹೌದು ಕರೆಕ್ಟ್ ಕರೆಕ್ಟ್ ಹೌದು ಕರೆಕ್ಟ್.
ಓಕೆ, ಕಣ್ಣದು ಅಂದ್ರೆ ಈಗ ನೀವು ಕಾಮಾಲಯ ಕಾಣೋದೆಲ್ಲ ಹಳದಿ ಅಂತ ಹೇಳ್ತಾರೆ. ಸೊ ನಿಮಗೇನಾದ್ರೂ ಲಂಗ್ಸ್ ಪ್ರಾಬ್ಲಮ್ ಇದ್ರೆ ಮೂಗಲ್ಲಿ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ
ಅಂದ್ರೆ ಶ್ವಾಸಕೋಶದಲ್ಲಿ ಸಮಸ್ಯೆ ಇದ್ರೆ ರನ್ನಿಂಗ್ ನೋಸ್ ಆಗುವಂಥದ್ದು, ಮೂಗ್ ಕಟ್ಟುವಂಥದ್ದು, ಇರಿಟೇಷನ್ ಆಗ್ತಕ್ಕಂಥದ್ದು, ಗುಳಿ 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 ಆಗ್ತಕ್ಕಂಥದ್ದು, ಇದೆಲ್ಲ ಆಗುತ್ತೆ.
ಓಕೆ ಓಕೆ ಹಾಂ ಓಕೆ
ನಿಮಗೆ ಹೊಟ್ಟೆಲಿ ಏನಾದ್ರು ಸಮಸ್ಯೆ ಇದ್ರೆ ಬಾಯಲ್ಲಿ ಗೊತ್ತಾಗುತ್ತೆ.
ಓಕೆ ಹಾಂ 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 ಎಸ್
ಓಕೆ, ನಿಮಗೆ ಸ್ಟಮಕ್ ಪ್ರಾಬ್ಲಮ್ ಇದ್ರೆ ಬಾಯಿ ಸ್ಮೆಲ್ ಬರುತ್ತೆ, ಅದಾದ್ಮೇಲೆ ಡೇಗ್ ಬರುತ್ತೆ, ಬಿಕ್ಕಳಿಕೆ ಬರುತ್ತೆ.
ಹ್ಞೂ ಹ್ಞೂ
ಇದೆಲ್ಲ ಏನಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಿದ್ದು.
ಓಕೆ.
ಕಿಡ್ನಿ ಏನಾದ್ರು ಸಮಸ್ಯೆ ಇದ್ರೆ ಕಿವಿಲ್ ಗೊತ್ತಾಗುತ್ತೆ.
ಓ ಹೋ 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 ಹೋ
ಓಕೆ, ರಕ್ತದಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ನಾಲ್ಗೆಲ್ಲಿ ಗೊತ್ತಾಗುತ್ತೆ. ಈ ಹಿಂದಿನ ಕಾಲದಿಂದನೂ ಈಗಲೂ ಕೂಡ ನೀವೆಲ್ಲಾದ್ರೂ ಹೋಗಿ ನೀವು ಆರೋಗ್ಯದ ಬಗ್ಗೆ ವಿಚಾರಿಸಕ್ ಸ್ಟಾರ್ಟ್ ಮಾಡಿದ್ರಿ ಅಂದ್ರೆ ಮೊದಲು ನಿಮ್ ನಾಲ್ಗೆ ತೋರಿಸ್ರಿ ಅಂತ ಹೇಳ್ತಾರೆ.
ಹಾಂ ಹಾಂ ಓಕೆ ಹೌದು.
ಏನಕ್ಕೆ ಅಂದ್ರೆ ನಾಲ್ಗೆ ಬೆಳ್ಳಗಿತ್ತು ಅಂತಂದ್ರೆ ಕೆಂಪು ರಕ್ತ ಕಣಗಳು ಕಡಿಮೆ ಇದಾವೆ ಅಂತ ಅರ್ಥ. ಆ ರೀತಿ ನಾಲ್ಗೆಲ್ಲಿ ಹಲವಾರು ಕಲರ್ಗಳನ್ನ ನಾವು ನೋಡ್ತೀವಿ.
ಓಕೆ ಹ್ಞೂ ಹ್ಞೂ
ಅದೇ ರೀತಿ ಕೂದಲು ಉದುರೋದಕ್ಕೂ ಕೂಡ ಒಂದು ಸೈನ್ ಇದೆ.
ಓಕೆ ಏನದು ಏನದು
ಓಕೆ, ನಮ್ಮ ದೇಹದಲ್ಲಿ ವಿಟಮಿನ್ ಮಿನರಲ್ಸ್ಗಳು ನಮಗೆ ಬೇಕಾದಷ್ಟು ಇಲ್ಲ, ಕಡಿಮೆ ಇದಾವೆ ಅಂತಂದ್ರೆ ಅವಾಗ ನಮಗೆ ಕೂದಲು ಉದುರೋ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ.
ಹಾಂ
ನಾವು ಅದಕ್ಕೆ ಮೇಲಿಂದ ಏನ್ ಹಚ್ಚಿದ್ರು, ಯಾವುದೇ ಎಲೆ ಹಚ್ಚಿದ್ರು, ಯಾವುದೇ ಸೊಪ್ಪು ಹಚ್ಚಿದ್ರು, ಯಾವುದೇ ಎಣ್ಣೆ ಹಚ್ಚಿದ್ರು ಅದು ಕೂದಲು ಉದುರೋ ಸಮಸ್ಯೆ ಕ್ಲಿಯರ್ ಆಗ್ಬೇಕು ಅಂತಂದ್ರೆ ಬುಡದಿಂದ ಸರಿ ಆಗ್ಬೇಕು, ಅಂದ್ರೆ ಬೇರಿನಿಂದ ಸರಿ ಆಗ್ಬೇಕು.
ಓಹೋ ಹೋ ಹ್ಞೂ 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 ಎಸ್, ನಾನು ನಾನು ಅದನ್ನೇ ಹೇಳೋಕೆ ಬಂದೆ.
ಹೌದು,
ಈಗ ತುಂಬ ಜನ ಆ ಸೊಪ್ಪು ತಂದ್ವಿ, ಅಲ್ಲಿ ಹೋದ್ವಿ ಸರ್, ನಮ್ದು ಹಂಗಿದೆ ಸರ್, ಪರಂಪರೆಯಿಂದ ಕೊಡ್ತಾ ಇದೀವಿ ಸರ್ ಅಂತೆಲ್ಲ ಹೇಳ್ತಾರೆ.
ಹಾ, ಹೌದು, ಹಾ, ಹೌದು, ಹೌದು,
ಆದರೆ ರಿಸಲ್ಟ್ ನೋಡುವಾಗ ತುಂಬ ಝೀರೋ ಇದೆ.
ಹೌದು,
ತುಂಬ ಜನ ಕಂಪ್ಲೇಂಟ್ಸ್ ಕೂಡ ಮಾಡಿದ್ರು ಲಾಸ್ಟ್ ಒಂದು ಟೂ ತ್ರೀ ಮಂತ್ಸಲ್ಲಿ ಕೂದಲುದುರು ಸಮಸ್ಯೆಗೆ ಈ ಒಂದು ಅಂಶವನ್ನೇ ಇಟ್ಕೊಂಡು ದಾರಿ ತಪ್ಪಿಸ್ತಾ ಇದ್ದಾರೆ, ನಮ್ಮಿಂದ ದುಡ್ಡು ಕಿತ್ಕೊಂಡ್ರು ಅಂತೆಲ್ಲ ಕೇಳಿದ್ವಿ.
ಹೌದು, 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 ಹೌದು. ಹ್ಮ್
ಸೊ ಆ ಅದು ಆಗಬಾರ್ದು. ಅದನ್ನ ಬಿಟ್ಟು ನಿಮ್ಮ ಹತ್ರ ಏನಾದ್ರು ಸೊಲ್ಯೂಷನ್ ಸಿಗ್ಬೋದಾ?
ಸರ್, ಈಗ ನಾನು ಹೇಳೋದೇನಂತಂದ್ರೆ ಸೈಂಟಿಫಿಕ್ನ ನಂಬ್ರಿ, ಸೈನ್ಸ್ ಅನ್ನ ನಂಬ್ರಿ.
ಓಕೆ ಓಕೆ
ವಿಜ್ಞಾನ ಯಾವತ್ತೂ ಆಯುರ್ವೇದ ಜೊತೆಗೆ ಇರುವಂಥದ್ದು.
ಹಾಂ ಹಾಂ
ಈಗ ಯಾವತ್ತರಿಂದನೂ ಬಂದಿರತಕ್ಕಂಥದ್ದು ಏನಂದ್ರೆ ಆಯುರ್ವೇದನೇ ವಿಜ್ಞಾನವನ್ನ ಸೃಷ್ಟಿ ಮಾಡಿದ್ದೇ ವಿನಃ ವಿಜ್ಞಾನ ಆಯುರ್ವೇದವನ್ನ ಸೃಷ್ಟಿ ಮಾಡಿಲ್ಲ.
ಹೌದು ಹಾಂ ಹೌದು.
ನಾವು ಇದನ್ನ ತಲೆಯಲ್ಲಿ ಇಟ್ಕೋಬೇಕು. ಸೊ ಈಗ ಆ ತರ ಬಂದಾಗ ನಾವು ಈಗ ನೋಡ್ರಿ, ಒಂದು ಉದಾಹರಣೆಗೆ eleven in one hair oil ಅಂತ ಇದೆ ನಿಮ್ ಕೈಯಲ್ಲಿ.
ಹಾಂ ಓಕೆ ಹೌದು.
ಹನ್ನೊಂದು ಹರ್ಬ್ಸ್ ನ ಒಂದೇ ಬಾಟಲ್ ಹಾಕಿ ತಯಾರು ಮಾಡಿರೋದು ಅಂತ ಅರ್ಥ.
ಹ್ಞೂ ಹ್ಞೂ ಹ್ಮ್ ಕರೆಕ್ಟ್ ಕರೆಕ್ಟ್.
ಓಕೆ, ಉದಾಹರಣೆಗೆ ಆನಿಯನ್ ಬ್ಲಾಕ್ ಸೀಡ್ ಅಂತ ಇದೆ ಇಲ್ಲೊಂದು.
ಓಕೆ.
ಈ ಆನಿಯನ್ ಬ್ಲಾಕ್ ಸೀಡ್ ಅಂತಂದ್ರೆ ಒಂದು ಆ ಈಗ ಈರುಳ್ಳಿ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಹಾ ಹೌದು, ಕರೆಕ್ಟ್.
ಹಿಂದಿನ ಕಾಲದಿಂದನೂ ನೀವು ನೋಡ್ರಿ ಬೇಕಾದ್ರೆ ಅಜ್ಜಿ ಕಥೆಯಲ್ಲಿ ನಿಂಬೆ ಹಣ್ಣು ಬರುತ್ತೆ, ಈರುಳ್ಳಿ ಬರುತ್ತೆ.
ಹ್ಮ್ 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 ಹ್ಮ್
ಓಕೆ, ನಾವೆಲ್ಲ ಕತೆಗಳನ್ನ ಕೇಳ್ಕೊಂತ ಬಂದಿರೋದು.
ಕರೆಕ್ಟ್.
ಒಂದ್ ಅಜ್ಜಿ ಒಂದ್ ನಿಂಬೆ ಹಣ್ಣನ್ನ ತಲೆಗೆ ಸು ಇದು ಮಾಡಿದ್ಲು, ಕೂದಲು ಉತ್ತು, ಈ ತರ ಎಲ್ಲ ಕತೆಗಳನ್ನ ಕೇಳ್ಕೊಂತ ಬಂದಿರೋದು.
ಹೌದು,
ಬಟ್ ಅದೆಲ್ಲ ಬರೀ ಕತೆ ಅಲ್ಲ, ನಮ್ಮ ಹಿರಿಯರು ಪೂರ್ವಜರು ಬೇಕಾಗಿನೇ ಸೃಷ್ಟಿ ಮಾಡಿರ್ತಕ್ಕಂಥ ಒಂದಿಷ್ಟು ಕತೆಗಳು.
Correct correct.
So ಆ ರೀತಿ ಆಯುರ್ವೇದ ಕೆಲವೊಂದಿಷ್ಟು ಒಳ್ಳೇದನ್ನ ನಮಗೆ ಮಾಡುತ್ತೆ.
ಹಾಂ
ಅದರಲ್ಲಿ ಈ ಒಂದು ಹರ್ಬ್ಸ್ ಗಳಾಗಿರ್ಬೋದು, ಈ ಆನಿಯನ್ ಬ್ಲಾಕ್ ಸೀಡ್ ಆಗಿರ್ಬೋದು.
ಓಕೆ. ಹ್ಮ್
ಈಗ ನೋಡ್ರಿ ಇಲ್ಲೊಂದು ಹೇರ್ ಆಯಿಲ್ ಇದೆ, ಇದರಲ್ಲಿ ನಲ್ವತ್ತು ಹೇರ್ ಇದನ್ನ ಗಿಡಮೂಲಿಕೆಯನ್ನ ಬಳಸಿರ್ತೀವಿ.
ಇದು ಹೇರ್ ಆಯಿಲ್ ಇದು?
ಹೌದು ಹೌದು.
ಓಕೆ, ಇದನ್ನು ಪ್ರತಿದಿನ ಹಚ್ಚೋದಾ ಹೇಗೆ?
ಪ್ರತಿ ಅಂದ್ರೆ ಹಚ್ಚಿದ ಮೇಲೆ ಮೂರು ತಾಸಿಗೆ ವಾಶ್ ಮಾಡ್ಬೇಕು ಸರ್ ಇದನ್ನ.
ಓಕೆ ಓಕೆ, ಆಯಿಲ್ ಇದು ಹೇರ್ ಆಯಿಲ್.
ಓಕೆ, ಹೌದು, ಇದು ಆಯಿಲ್, ಇದು ಆಯಿಲ್.
Okay okay,
ಈಗ ನಾನು ಬುಡದಿಂದ ಸರಿ ಮಾಡ್ಕೋಬೇಕು ಅಂತ ಅಂದೆ.
ಹೌದು, ಅದ್ರ ಬಗ್ಗೆ ಒಂದು ಒಂದು ಡೀಟೇಲ್ ಮಾಹಿತಿ ಕೊಡಿ.
ಹಾ ಹೌದು, ಬುಡದಿಂದ ಸರಿ ಮಾಡ್ಕೋಬೇಕು ಅಂದ್ರೆ ಬುಡ ಸರಿ ಆಗ್ಬೇಕು ಫಸ್ಟ್ ಅಲ್ವಾ?
ಓಕೆ. ಹಾಂ ಹೌದು. ಹಾಂ ಹ್ಞೂ ಹೌದು.
ಈಗ ಬೇರನೆ ಸರಿ ಆಗ್ಬೇಕು. ಈಗ ನೀವು ಯಾ ಮರ ತುಂಬಾ ಗ್ರಿಪ್ ಇಂದ ನಿಂತ್ಕೊಂಡಿದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಏನಂತಂದ್ರೆ ಇಲ್ಲಿ ಮರಗಳಿದಾವೆ ನೋಡಿ, ಅದ್ರ ಬೇರು ತುಂಬಾ ಬಿಗಿಯಾಗಿದೆ ಅಂತ ಅರ್ಥ.
ಹಾಂ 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 ಎಸ್ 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 ಹೌದು.
ಅದೇ ರೀತಿ ಕೂದಲುಗಳು ಕೂಡ ನಾವೇನಂತ ಕರಿತೀವಿ ಅಂದ್ರೆ ಬೇರುಗಳು ಅಂತ ಇರ್ತವೆ.
ಹಾಂ ಓಕೆ.
ಸೊ ಅದಕ್ಕೆ ಹೇರ್ ಗ್ರೋತ್ ಅಂತ ಇಲ್ಲೊಂದಿದೆ ನೋಡಿ ಟ್ಯಾಬ್ಲೆಟ್.
ಹಾಂ ಹಾಂ ಓ, ಇದು ಹೇರನ್ನು ಗ್ರೋತ್ ಮಾಡುತ್ತೆ.
ಓಕೆ, ಹೇರ್ ಗ್ರೋತ್ ಮಾಡ್ಲಿಕ್ಕೆ.
ಓಕೆ. ಹಾಂ ಎಸ್.
ಓಕೆ, ಇದು ಒಂದೇ ಇಲ್ಲ, ಈ ತರದ್ದು ನಮ್ಮಲ್ಲಿ ಹದಿನೈದು ಇಪ್ಪತ್ತು ಐಟಮ್ಸ್ ಬರ್ತವೆ.
ಹ್ಞೂ ಹ್ಞೂ
ಹೇರ್ ಆಯಿಲ್ಗಳಲ್ಲಿ ಹೆಚ್ಚು ಕಮ್ಮಿ ಹದಿನೈದು ಇಪ್ಪತ್ತು ಐಟಮ್ಸ್ ಇದಾವೆ. ಈ ಶಾಂಪುಗಳೆಲ್ಲ ಬರುತ್ತೆ.
ಓಹೋ ಹೋ ಹೋ
ಇದರಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ ಕೆಮಿಕಲ್ನು ಬಳಸಿಲ್ಲ.
ಈ ಶಾಂಪೂಲಿ.
ಓಕೆ, ಹೌದು ಹೌದು, ಯಾವುದೇ ಕೆಮಿಕಲ್ ಅನ್ನ ಬಳಸದೇನೆ ನ್ಯಾಚುರಲಿ ಆರ್ಗ್ಯಾನಿಕ್ ಆಗಿ ನ್ಯಾಚುರಲಿ ಜನರಿಗೆ ನ್ಯಾಚುರಲಿ ತಲುಪಿಸ್ತಕ್ಕಂಥ ಒಂದು ವಿಧಾನ ನಮ್ದು.
ಓಕೆ. ಹಾಂ ಹಾಂ ಹಾಂ
ಓಕೆನಾ?
ಓ ಹೋ ಹೋ ಹೋ
ಆರಾಮಾಗಿ ಯಾವುದೇ ಸಮಸ್ಯೆ ಇಲ್ದೇನೆ within one week fifteen days ಅಲ್ಲಿ ಬೇಬಿ ಹೇರ್ ಗ್ರೋತ್ ಅನ್ನ ನಾವು ನೋಡ್ಬೋದು ಇದರಿಂದ.
ಹಾಂ ಹೌದಾ? ಹಾಂ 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 ಹಾಂ
ಹೌದು ಸರ್, ಈಗ ಬೇಬಿ ಹೇರ್ಸ್ ಗ್ರೋತ್ ಆದ್ವು ಅಂತಂದ್ರೆ ಮುಂದೆ ಅವು ದೊಡ್ಡವಾಗ್ತಾವ ಅಂತ ಅರ್ಥ. ಈಗ ಖಾಲಿ ಖಾಲಿ ನಮಗೇನಾದ್ರೂ ಜಾಗ ಕಾಣಿಸ್ತಾ ಐತೆ ಅಂತಂದ್ರೆ ಅಲ್ಲಿ ಮುಂದೊಂದಿನ ನಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಖಾಲಿ ಆಗುತ್ತೆ ಅಂತ ಅರ್ಥ.
ಓಕೆ ಓಕೆ. ಹಾಂ ಹೌದು.
ಈಗ ನಾವು ಇದನ್ನ ಬಳಕೆ ಮಾಡೋದ್ರಿಂದ ಬೇಬಿ ಹೇರ್ಸ್ ಗ್ರೋತ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ನ್ಯಾಚುರಲಿ.
ಹಾಂ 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 ಓಕೆ ಓಕೆ.
ಓಕೆ, ಯಾವುದೇ ಕೆಮಿಕಲ್ ಬಳಸಿಲ್ಲ ನಾವು ಇದರಲ್ಲಿ. ನೀವು ಇದನ್ನ ಯಾವುದೇ ಲ್ಯಾಬ್ ಅಲ್ಲಿ ಟೆಸ್ಟ್ ಮಾಡಿ ಕೆಮಿಕಲ್ನ ಟೆಸ್ಟ್ ಮಾಡಿ ನೋಡ್ಬೋದು.
ಹಾಂ ಹಾಂ ಈಗ ಎಷ್ಟು ಎಷ್ಟು ಟೈಮ್ ಈಗ ಇದನ್ನ ಫಾಲೋ ಅಪ್ ಮಾಡ್ಬೇಕು? ಅಂದ್ರೆ ಈ ಆಯಿಲ್ಗಳನ್ನ ಪ್ರತಿದಿನ ಮಾಡೋದು ಒಳ್ಳೇದು, ಅದು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹೌದು ಸರ್. ಹಾ
ಬಟ್ ಬೇರೆ ಈಗ ಟ್ಯಾಬ್ಲೆಟ್ಸ್, ನೀವೊಂದು ಟ್ಯಾಬ್ಲೆಟ್ ಹೇಳಿದ್ರಿ, ಇದೆಲ್ಲ ಎಷ್ಟು ದಿನ ನಾವು ಫಾಲೋ ಅಪ್ ಮಾಡೋದು?
ಹಾ ಹೌದು ಸರ್. ಸರ್, ಇದು ಪ್ರಾಬ್ಲಮ್ ಇರುವಂತವ್ರಿಗೆ ಈಗ ಉದಾಹರಣೆಗೆ ಈಗ ಎಲ್ಲೋ ಒಂತಲೆ ಕೂದಲು ಉದುರ್ತಾ ಇದೆ ಅಂತಂದ್ರೆ ಆ ಪ್ರಾಬ್ಲಮ್ ಇದೆ ಅಂತಂದ್ರೆ ತುಂಬಾ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅವರು ಟ್ಯಾಬ್ಲೆಟ್ ಬಳಸೋದು ತುಂಬಾ ಒಳ್ಳೇದು.
ಹಾಂ ಹಾಂ ಓಕೆ. ಹ್ಮ್ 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 ಹ್ಮ್
ಅಥವಾ ನಮಗೆ ಪ್ರಿವೆನ್ಷನ್ ಆಗಿ ನಾವು ಮುಂದೆ ಯಾವತ್ತೂ ನಮಗೆ ಸಮಸ್ಯೆ ಬರಬಾರ್ದು ಅಂತ ಬೇಕಾದ್ರೆ ಒಂದ್ ತಿಂಗಳು ಬಳಸ್ಬೋದು.
ಓಕೆ.
ಸಮಸ್ಯೆ ಬಂದಿರೋರು ಮೂರು ತಿಂಗಳು ಬಳಸಬೇಕು.
ಹ್ಮ್ ಓಕೆ.
ಅದಾದ್ಮೇಲೆ ಹೇರ್ ಆಯಿಲ್ ಅಂತ ಬಂದಾಗ ಸರ್ ನಾವು ಪ್ರತಿದಿನ ಹೇರ್ ಆಯಿಲ್ ಯೂಸ್ ಮಾಡಬೇಕು.
ಹಾಂ ಹಾಂ ಹಾಂ
ಓಕೆ, ನಾವು ಯಾವತ್ತೋ ಒಂದಿನ ಯೂಸ್ ಮಾಡಬೇಕು ಮತ್ತೆ ಸಮಸ್ಯೆ ಇದ್ದಾಗ ಯೂಸ್ ಮಾಡಬೇಕು ಅಂತ ಇಲ್ಲ.
ಹ್ಮ್ ಹಾಂ
ಪ್ರತಿದಿನ ಆರಾಮಾಗಿರೋಕ್ಕೋಸ್ಕರ ನಮ್ಮ ಹತ್ರ ಭೃಂಗರಾಜ ಹೇರ್ ಆಯಿಲ್ ಅಂತ ಬರುತ್ತೆ, ಆಮ್ಲ ಹೇರ್ ಆಯಿಲ್ ಅಂತ ಬರುತ್ತೆ.
ಓಕೆ ಓಕೆ.
ಸೊ ಅದಾದ್ಮೇಲೆ ಬೇರೆ ಬೇರೆ ಹೇರ್ ಆಯಿಲ್, ಸೀಗೆಕಾಯಿ ಹೇರ್ ಆಯಿಲ್ ಅಂತ ಬರುತ್ತೆ.
ಹಾಂ ಹಾಂ ಓಕೆ. ಹಾಂ ಹಾಂ
ಸೊ ಇವನ್ನೆಲ್ಲ ಏನಂದ್ರೆ ಪ್ರತಿದಿನ ಹೇರ್ ಆಯಿಲ್ ಬಳಸುವಂಥದ್ದು.
ನೀವು ನನಗೆ ಲಾಸ್ಟ್ ಟೈಮ್ ಕೊಟ್ಟಿದ್ದು ಟೂ ಇಯರ್ಸ್ ಬ್ಯಾಕ್ ಕೊಟ್ಟಿದ್ದು, ಅದು ಇದು ಒಂದು ಡಬ್ಬನೇ ಸರಿ ಸುಮಾರು ನನಗೆ ಸುಮಾರು ಟೈಮ್ ಬಂತು.
ಹೌದು
ಅಂದ್ರೆ ನಾನು ಎಲ್ಲಿ ಹೊರಗಡೆ ಶೂಟ್ ಹೋದ್ರೂ ಇದನ್ನ ಕ್ಯಾರಿ ಮಾಡ್ತೀನಿ ಬ್ಯಾಗಲ್ಲಿ.
ಹೌದು ಸರ್. ಹಾ ಹೌದು ಸರ್, ಹೌದು ಹೌದು ಸರ್.
ಈಗ ಈಗ ರೈಟ್ ನಾವು ಖಾಲಿ ಆಗಿದೆ ನನ್ನ ಹತ್ರ. ಸೊ ಇದು ಬಹುಶಃ ಇದು ನೀವು ನೀವು ಪ್ರತಿದಿನ ಹಚ್ಚಿದ್ರೆ ಎಷ್ಟು ಟೈಮ್ ಬರ್ಬೋದು ಇದು?
ಹೌದು ಸರ್, ಆರಾಮಾಗಿ ಒಂದು ಒನ್ ಆರ್ ಟೂ ಮಂತ್ಸ್ ಬರುತ್ತೆ ಸರ್, ಜಾಸ್ತಿನೂ ಬರ್ಬೋದು.
ಹಾಂ, ಜಾಸ್ತಿ ಬರುತ್ತೆ ಅನ್ಸುತ್ತೆ ಅಲ್ವಾ?
ಅಂದ್ರೆ ಏನಾಗುತ್ತೆ ಗೊತ್ತಾ ಸರ್, ಕೆಲವೊಬ್ರದ್ದು ಹೆಣ್ಮಕ್ಳಿಗಾದ್ರೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ, ಗಂಡ್ ಮಕ್ಳಿಗಾದ್ರೆ ಸ್ವಲ್ಪ ಕಮ್ಮಿ ಬೇಕಾ.
ಹಾಂ, ಓಕೆ, ಹಾಂ, ಕರೆಕ್ಟ್, ಹೌದು, ಓಕೆ ಓಕೆ.
ಅದರಲ್ಲೂ ನಾವು ಶಾರ್ಟ್ ಹೇರ್ ಇರುತ್ತೆ ಗಂಡ್ ಮಕ್ಳಲ್ಲಿ, ಸೊ ಇನ್ನೂ ಸ್ವಲ್ಪ ಕಮ್ಮಿ ಯೂಸ್ ಆಗುತ್ತೆ ಸರ್.
ಆಮೇಲೆ ಇದ್ರ ರೇಟ್ ಎಲ್ಲ ತುಂಬ ಕಡಿಮೆ ಇದೆ ಸರ್, ಏನು ತುಂಬ.
ಹೌದು, ಟೂ ಹಂಡ್ರೆಡ್ ಒನ್ ಏಯ್ಟಿ ಈ ತರ ಎಲ್ಲ ಇದೆ ಪ್ರೈಸ್ ಇದ್ರದ್ದು.
ಹಾಂ, ಓಕೆ,
ಇದು ಏನ್ ಜಾಸ್ತಿ ಇಲ್ಲ. ಇದು ನೋಡಿ ಶಾಂಪೂ ಅಷ್ಟೇ, ಅದಾದ್ಮೇಲೆ ನಿಮಗೆ ಇದು ಆದ್ರೂ ಅಷ್ಟೇ ತುಂಬಾ ಕಮ್ಮಿ ಪ್ರೈಸಲ್ಲೇ ಇದೆ.
ಹಾಂ ಹಾಂ, ಹ್ಞೂ ಹ್ಞೂ, ಓಕೆ, ಹ್ಞೂ,
ಬಟ್ ಏನಂತಂದ್ರೆ ಇದು ಆಯುರ್ವೇದ ಆಗಿರೋದ್ರಿಂದ ಜನರಿಗೊಂದು ಕಾಳಜಿ ಇಲ್ಲದೆ ಇರ್ತಕ್ಕಂಥದ್ದು ಏನು ಅಂದ್ರೆ ಆಯುರ್ವೇದ ಸೈಡ್ ಎಫೆಕ್ಟ್.
ಹಾಂ, ಓಕೆ, ಹಾಂ ಹಾಂ ಹಾಂ,
ಓಕೆ, ನಾ ಹೇಳೋದೇನಂದ್ರೆ ರಿಯಲ್ ಆಯುರ್ವೇದ ಯಾವತ್ತೂ ಸೈಡ್ ಎಫೆಕ್ಟ್ ಮಾಡಲ್ಲ, ಸೈಡ್ ಬೆನಿಫಿಟ್ ಮಾಡುತ್ತೆ.
ಎಸ್ ಎಸ್ ಎಸ್,
ಉದಾಹರಣೆಗೆ ನೀವು ಹೇರ್ ಗ್ರೋತ್ ಟ್ಯಾಬ್ಲೆಟ್ ನ ತಗೊಂಡಿದ್ದೀರಿ, ಯಾರಿಗೋ ಬಿಯರ್ಡ್ ಪ್ರಾಬ್ಲಮ್ ಇದೆ, ಓಕೆ, ಬಿಯರ್ಡ್ ಪ್ರಾಬ್ಲಮ್ ಕೂಡ ಸರಿಯಾಗುವಂತ ಚಾನ್ಸಸ್ ಇರುತ್ತೆ.
ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ,
ಅದಾದ್ಮೇಲೆ ಇನ್ಯಾರಿಗೋ ಮತ್ತೆ ಯಾವ್ದೋ ಸಮಸ್ಯೆ ಇದೆ, ಸೊ ಅವ್ರಿಗೂ ಕೂಡ ಇದು ಸಮಸ್ಯೆಗೆ ಸೊಲ್ಯೂಷನ್ ಆಗಕ್ಕೆ ಚಾನ್ಸಸ್ ಇರುತ್ತೆ.
ಓಕೆ,
ಸೊ ಆ ತರ ಸರ್.
ಹಾಂ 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 ಹಾಂ. ಈಗ ಹೇರ್ ಫಾಲ್ ಆಗ್ತಿದ್ರು ಅದು ಕಂಟ್ರೋಲಿಗೆ ಬರುತ್ತೆ, ಅಥವಾ ಈಗ ಹೇರ್ ಗ್ರೋತ್ ಆಗ್ತಾ ಇಲ್ಲ ಅಂದ್ರೂ ಅದಕ್ಕೊಂದು ಸೊಲ್ಯೂಷನ್ ಸಿಗುತ್ತೆ.
ಹೌದು ಹೌದು, ಸೊಲ್ಯೂಷನ್ಸ್.
ಮತ್ತೆ ಈ ವೈಟ್ ಆಗುತ್ತೆ, ನನ್ಗೊಂಚೂರು ಬ್ಲ್ಯಾಕ್ ಹೇರ್ ಬೇಕು ಅಂತೆಲ್ಲ ಒದ್ದಾಡೋರು ಇದ್ದಾರೆ, ಅಂಥವ್ರಿಗೂ ಹೆಲ್ಪ್ ಮಾಡುತ್ತಾ ಇದು?
ಹಾ ಸರ್, ಒಂದು ವಿಚಾರ ತಿಳ್ಕೊಳ್ರಿ, ಜೀವನದಲ್ಲಿ ಕೆಲವೊಂದು ಸುಳ್ಳನ್ನು ನಾವು ಸತ್ಯ ಅಂತ ಯಾವತ್ತೂ ನಂಬಾರ್ದು, ಆಗದೇ ಇರೋದಕ್ಕೆ ಭರವಸೆ ಕೊಡಬಾರ್ದು.
ಹಾಂ, ಹ್ಞೂ ಹ್ಞೂ
ಉದಾಹರಣೆಗೆ ಯಾವತ್ತೂ ಕೂಡ ಬೆಳ್ಳಗಾಗಿರೋ ಕೂದಲ ಕರ್ಗಾಗಲ್ಲ.
ಹ್ಞೂ ಹ್ಞೂ
ಏನನ್ನೇ ಹಚ್ಚಿ ನೀವು ಒಂದು ಕೋಟಿ ರೂಪಾಯಿ ಆಯಿಲ್ನ ತಂದು ಹಚ್ಚಿದ್ರು ಕೂಡ ಅದು ಕರ್ಗಾಗಲ್ಲ, ಅದು ಸುಳ್ಳು, ಶುದ್ಧ ಸುಳ್ಳು.
ಹ್ಞೂ ಹ್ಞೂ, ಅದು ರೂಟಿಂದಾನೇ ರೂಟಿಂದಾನೇ ಪ್ರಾಬ್ಲಮ್ ಆಗಿರುತ್ತೆ.
ಓಕೆ, ಹೊಸ ಕೂದಲು ಉತ್ಪತ್ತಿ ಆಗ್ಬೇಕು, ಅದು ಕರ್ಗಾಗಿರೋದು ಉತ್ಪತ್ತಿ ಆಗ್ಬೇಕು.
ಓಕೆ ಓಕೆ, ಹಾಂ
ಓಕೆ, ಅದಾದ್ಮೇಲೆ ಇನ್ನೊಂದು ಏನಂತಂದ್ರೆ ಕೆಲವೊಬ್ರಿಗೆ ಫಾರ್ಟಿ ಇಯರ್ಸ್ ಫಿಫ್ಟಿ ಇಯರ್ಸ್ ಆದ್ಮೇಲೆ ಕೂದಲು ಉತ್ಪತ್ತಿ ಆಗಲ್ಲ.
ಹಾಂ ಹಾಂ ಹಾಂ, ಎಸ್,
ಓಕೆ, ಈಗ ತಲೆಯಲ್ಲಿ ಬೋಳಾಗಿರುತ್ತೆ. ಸೊ ನಾನು ನನ್ನ ಹತ್ರ ಬನ್ನಿ ಅಂತ ನಾನು ಯಾವತ್ತೂ ಹೇಳ್ತಾ ಇಲ್ಲ ಯಾರಿಗೂ.
ಹಾಂ ಹಾಂ
ಸೊ ಏನಂದ್ರೆ ಈಗ ಫಾರ್ಟಿ ಇಯರ್ಸ್ ಫಿಫ್ಟಿ ಇಯರ್ಸ್ ಆದ್ಮೇಲೆ ಬೆಳವಣಿಗೆನೇ ಇರಲ್ಲ ಅಂಥವ್ರು ಈ ಆಯಿಲ್ ಅಲ್ಲ, ಯಾವ ಆಯಿಲ್ ಹಚ್ಚಿದ್ರು ಕೂಡ ಗ್ರೋತ್ ಆಗಲ್ಲ.
ಹಾಂ, ಆಗಲ್ಲ. ಹಾಂ,
ಬಟ್ ಬೇರೆ ಭಾಗದಲ್ಲಿ ಉದುರೋದು ಸ್ಟಾಪ್ ಮಾಡ್ಕೋಬಹುದು.
ಈಗ ನಿಮ್ಮ ಹತ್ರ ಒಂದು ಕೇಳೋದು, ಈ ಏನೇನೋ ಎಲೆಗಳನ್ನು ತೋರಿಸಿ, ಏನೇನೋ ಪದಾರ್ಥಗಳನ್ನು ತೋರಿಸಿ, ಇದನ್ನು ಹಚ್ಚಿ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತೆಲ್ಲ ದಾರಿ ತಪ್ಪಿಸ್ತಿದಾರಲ್ಲ, ಇದನ್ನ ಜನಗಳಿಗೆ ಹೆಂಗೆ ಹೇಳೋದು ನಾನು, ಹೆಂಗೆ ಇದ್ರ ಬಗ್ಗೆ ಮಾರ್ಗದರ್ಶನ ಕೊಡೋದು ಅಂತ?
ಹಾ, ಹೌದು ಹೌದು ಹಾ ಹೌದು ಸರ್. ಈಗ ಏನ್ ಗೊತ್ತಾ, ನಮ್ಮನ್ನ ನಾವು ಯಾವತ್ತು ನಂಬ್ತೀವಲ್ಲ, ನಾವು ಮೋಸ ಹೋಗೋದು ಕೂಡ ತುಂಬಾ ಕಮ್ಮಿ ಆಗುತ್ತೆ.
ಹಾಂ ಹಾಂ, ಓಕೆ,
ನಮ್ಮನ್ನ ನಾವು ನಂಬೋದನ್ನ ಯಾವತ್ತು ಸ್ಟಾಪ್ ಮಾಡ್ತೀವಿ, ಅವಾಗ ಮೋಸ ಹೋಗೋದ್ ಸಂಖ್ಯೆ ಜಾಸ್ತಿ ಆಗುತ್ತೆ.
ಹ್ಞೂ, ಓಕೆ, ಹಾಂ,
ಈಗ ನಾವು ಏನ್ ಮಾಡ್ತೀವಿ ಅಂತಂದ್ರೆ, ಈಗ ನೋಡ್ರಿ ಸೀಗೆಕಾಯಿ, ನಮ್ಮ ಅಜ್ಜಿ ಯಾವಾಗ್ಲೂ ಹೇಳ್ತಾ ಇದ್ರು ಸೀಗೆಕಾಯಿ ತುಂಬಾ ಒಳ್ಳೇದು ಕೂದ್ಲಿಕ್ಕೆ ಅಂತ ಹೇಳಿ.
ಹೌದು
ಆಮೇಲೆ ಭೃಂಗರಾಜ ತುಂಬಾ ಒಳ್ಳೇದು, ಅದಾದ್ಮೇಲೆ ನೆಲ್ಲೆಕಾಯಿ ತುಂಬಾ ಒಳ್ಳೇದು, ಬೆಟ್ಟದ ನೆಲ್ಲಿಕಾಯಿ ತುಂಬಾ ಒಳ್ಳೇದು, ಈ ತರ ಎಲ್ಲ ಹೇಳ್ತಾ ಇದ್ರು.
ಹೌದು ಹೌದು,
ಅದನ್ನೆಲ್ಲ ಬಳಸೋದನ್ನ ಸ್ಟಾಪ್ ಮಾಡ್ತಾ ಇದೀವಿ, ಜನರ ಹತ್ರ ಹೋಗಿ ಮೋಸ ಹೋಗ್ತಾ ಇದೀವಿ.
ಓ ಎಸ್ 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 ಎಸ್, ಹ್ಞೂ,
ಸೊ ಈಗ ಏನಂತಂದ್ರೆ ಯಾವುದೋ ಒಂದು ಕೂದಲನ್ನು ನೋಡಿ ನಂದು ಕೂದಲು ಅದೇ ರೀತಿ ಆಗತ್ತೆ ಅನ್ನೋ ತಪ್ಪು.
ಹೌದು ಹೌದು, ಹ್ಞೂ
ಓಕೆ, ಸೊ ಈಗ ನಾವು ನಿದರ್ಶನ ಯಾರನ್ನ ತಗೋಬೇಕು ಅಂತಂದ್ರೆ ನಮ್ಮನ್ನ ನಾವು ತಗೋಬೇಕು, ಸೆಲೆಬ್ರಿಟಿನ ತಗೊಳ್ಳೋದಲ್ಲ.
ಹ್ಞೂ, ಹೌದು, ಕರೆಕ್ಟ್, ಹಾಂ ಹಾಂ
ಓಕೆ, ಅವ್ರು ಎಡಗೈಯಿಂದನೂ ಸಹ ಮುಟ್ಟಿರಲ್ಲ ಈ ಐಟಮ್ಸ್ಗಳನ್ನ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು,
ಈಗ ನೀವು ಎಷ್ಟೋ ಸಾಬೂನ್ಗಳನ್ನ ನೋಡಿರ್ತೀರಿ, ಅದ್ರಲ್ಲೂ ಕೂಡ ಕೆಮಿಕಲ್ನ ಮಿಕ್ಸ್ ಮಾಡಿರ್ತಾರೆ. ಅವ್ರು ಎಡಗೈಯಿಂದನೂ ಯೂಸ್ ಮಾಡ್ತಾ ಇರಲ್ಲ, but ಇಲ್ಲಿ ಬಂದು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ ಜನರಿಗೆ ಹೇಳ್ತಾ ಇರ್ತಾರೆ ಯೂಸ್ ಮಾಡು ಯೂಸ್ ಮಾಡು ಅಂತ ಹೇಳಿ.
ಹ್ಞೂ ಹ್ಞೂ, correct
ಸೊ ಆ ತರ ಆಗುವಂಥದ್ದು.
<laughs> correct correct correct
ದಯವಿಟ್ಟು ಏನಂತಂದ್ರೆ ಇಂಥ ಒಂದು ಒರಿಜಿನಲ್ ಹತ್ತತ್ತು ವರ್ಷಗಂಟ್ಲೆ ನಾವು ಸೇವೆ ಮಾಡ್ತಾ ಇದ್ದೀವಿ, ತುಂಬಾ ಸಾವಿರಾರು ಜನರಿಗೆ ರಿಸಲ್ಟ್ ಕೊಟ್ಟಿದ್ದೀವಿ.
correct, ಹಾಂ,
ಆ ವಿಡಿಯೋಸ್ಗಳು ಹೆಗ್ಗದ್ದೆ ಚಾನಲ್ ಅಲ್ಲೂ ತುಂಬಾ ಇದಾವೆ.
ಹೌದು, ಎಸ್, ಹೌದು.
ಸೊ ನಮ್ಮ ಒಂದು
ಅಲ್ಲ, ನಾನು ಇಲ್ಲಿಗೆ ನಾನು ಫಸ್ಟ್ ಟೈಮ್ ಬಂದಾಗಲೇ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿರಲಿಲ್ಲ.
ಹಾ ಹಾ
ಫಸ್ಟ್ ಟೈಮ್ ಬಂದಾಗ ನೀವು ಕೊಟ್ಟಿದ್ದನ್ನ ಯೂಸ್ ಮಾಡಿ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಬಹುಶಃ ಅವತ್ತು ನೀವು ಕೊಟ್ಟಿದ್ದು ಇವತ್ತು ಅದು ಯೂಸ್ ಆಯ್ತು ಅಂತ ಹೇಳ್ಬೋದು.
ಹೌದು ಹೌದು ಯೂಸ್ ಆಯ್ತು. ಹಾ ಆ ತರ.
ಸೊ ನಾನು ಈಗ ನಮ್ಮ ವೀಕ್ಷಕರಿಗೆ ಹೇಳೋದಿಷ್ಟೇ, ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಈ ರೀತಿಯ ಸಮಸ್ಯೆಗಳಿದ್ರೆ ಒಂದು ಸಲ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ರಾಣೆಬೆನ್ನೂರ್ಗೂ ಬರ್ಬೋದು. ಇಲ್ಲಿಯ Address, Google Map location ಪ್ರತಿಯೊಂದು ಕೂಡ ನಿಮ್ಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ.
ಮೈಸೂರಿಗೂ ಬರ್ಬೋದು.
ಈಗ ರೀಸೆಂಟ್ ಆಗಿ ಮೈಸೂರಲ್ಲೂ ಕೂಡ ಇವರ ಕಚೇರಿ ಓಪನ್ ಆಗಿದೆ, ಅಲ್ಲಿ ಅಡ್ರೆಸ್ ಅನ್ನು ಕೂಡ ಕೊಟ್ಟಿರ್ತೀನಿ. ನಿಮಗೆ ಬರೋಕ್ಕಾಗಿಲ್ಲ ಅಂದ್ರೆ ಮನೆಯಿಂದನೇ ಕರೆ ಮಾಡಿದ್ರೆ ಇವರು ನಿಮ್ಮ ಮನೆ ಬಾಗಿಲು ತಲುಪಿಸ್ತಾರೆ. ಮಣಿಕಂಠ ಅವರೇ, ನಿಜವಾಗ್ಲೂ ಖುಷಿ ಆಯ್ತು. Thank you, thank you so much. ಇದ್ರ ಬಗ್ಗೆ ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ವಿ. ಸೊ ಇನ್ಫಾರ್ಮೇಶನ್ ಕೊಡೋದಷ್ಟೇ ನಮ್ಮ ಕೆಲಸ, ಇನ್ನು ಏನೇ ಇದ್ರೂ ನಮ್ಮ ವೀಕ್ಷಕರಿಗೆ ನಾವು ಬಿಡ್ತೀವಿ. Thank you, thank you so much.
Thank you so much sir.
Thank you, thank you.
ನಿಮಗೂ ಕೂಡ thank you so much sir.
Yes yes yes.
ಈಗ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದ್ಮೇಲೆ ಎಷ್ಟೋ ಜನರಿಗೆ ನಾನು ಕೊಟ್ಟಿದ್ದೀನಿ ಸರ್, ತುಂಬಾ ಚೆನ್ನಾಗಿ ರಿಸಲ್ಟ್ ಇದೆ ಅಂತ ಹೇಳ್ತಾರೆ.
ಹಾಂ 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 ತುಂಬ ಕಷ್ಟ.
ಬಟ್ ಆನ್ ಸ್ಕ್ರೀನ್ ಅಲ್ಲಿ ಬಂದು ಹೇಳೋದು ತುಂಬಾ ಕಷ್ಟ, ಹೇಳಲ್ಲ ಯಾರು.
ಹೌದು ಹೌದು ಹೌದು.
ಈಗ ನಾವು ಹೆಚ್ಚು ಕಮ್ಮಿ ಸೆಲೆಬ್ರಿಟಿಗಳಿಗೆಲ್ಲ ಕೊಟ್ಟಿದ್ದೀವಿ, ಯಾರು ಬಂದು ಆನ್ ಸ್ಕ್ರೀನ್ ಅಲ್ಲಿ ಹೇಳಲ್ಲ.
ಹಾಂ ಹಾಂ ಕರೆಕ್ಟ್.
ಆಮೇಲೆ ವಿಡಿಯೋ ಮಾಡುವಾಗ ಬೇಕಂತ ಪ್ರಾಡಕ್ಟ್ಸ್ ಇದ್ರೆ ಅದನ್ನ ಸರಿಸ್ಬಿಟ್ಟು ವಿಡಿಯೋ ಮಾಡ್ತಾರೆ. ಏನಕ್ಕೆ ಅಂದ್ರೆ ಇದರಿಂದ ದುಡ್ಡು ಬರಲ್ಲ.
ಹಾಂ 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 ಕರೆಕ್ಟ್ ಕರೆಕ್ಟ್.
ಸೊ ನೀವೀಗ ರಾಣೆಬೆನ್ನೂರು ತನಕ ಬಂದು ಇದ್ರ ಬಗ್ಗೆ ಹೇಳ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ.
ಹೌದು <laughs> ಹೌದು.
ನಮ್ಮ ಸಂಸ್ಥೆ ಯಾವಾಗ್ಲೂ ಚಿರಋಣಿ ಹೆಗ್ಗದ್ದೆ.
ಈಗ ಈಗ ಎಸ್ ಈಗ ಇನ್ನೊಂದು ಬಾಟ್ಲನ್ನು ನಾನು ತಗೊಂಡು ಹೋಗ್ತೀನಿ. ಸೊ ತಗೊಂಡು ಹೋಗಲೇಬೇಕು, ಯೂಸ್ ಮಾಡ್ತೀನಿ ನಾನು. ನಾನಂತೂ ಯೂಸ್ ಮಾಡಿದ್ದೀನಿ, ನಾನು ಪರ್ಫೆಕ್ಟಾಗಿ ಹೇಳ್ತೀನಿ, ಯಾಕಂದರೆ ಇರೋದನ್ನ ಹೇಳಲೇಬೇಕು.
ಹೌದು ಹೌದು ಸರ್, ಹೌದು
ಈಗ ನಾನು ಮುಂಚೆ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಿದ್ದೆ, ಇವಾಗ ಇದನ್ನ ಯೂಸ್ ಮಾಡ್ತಿದ್ದೀನಿ.
ಹೌದು ಹೌದು ಸರ್, ಅಷ್ಟೇ.
ಸೊ ಹಂಗಂತ ನೆಗ್ಲೆಕ್ಟ್ ಮಾಡ್ತಾ ಇಲ್ಲ, ನಾನಂತೂ ಇದರಿಂದ ಸ್ಯಾಟಿಸ್ಫೈಡ್. ನಂಗಂತೂ ತುಂಬಾ ಖುಷಿ ಇದೆ.
ಹೌದು ಸರ್,
ಕೂದಲು ತುಂಬಾ ತೆಳ್ಳಗಿದೆ, ಆಮೇಲೆ ನಮ್ದೆಲ್ಲ ಬ್ಲ್ಯಾಕ್ ಇದೆ, ತುಂಬಾ ಚೆನ್ನಾಗಿದೆ ಕೂದಲು, ಅದ್ರ ಬಗ್ಗೆ ಹೆಮ್ಮೆ ಇದೆ.
ಹೌದು ಹೌದು ಸರ್, ಹೌದು.
ಸೊ thank you, ನನಗೂ ಈ ಪ್ರಾಡಕ್ಟ್ ಬಗ್ಗೆ ತುಂಬಾ ಹೆಮ್ಮೆ ಇದೆ. yes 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 ಖಂಡಿತ.
Thank you so much sir.
ನೋಡಿ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಗೊಂದು ನಾಲೆಜ್ನ ಜೊತೆಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀವಿ. ನೀವು ಇಲ್ಲಿ ನಾಲೆಜನ್ನು ಆದರೂ ತಿಳ್ಕೋಬಹುದು, ಅಥವಾ ಈ ಪ್ರಾಡಕ್ಟ್ ಬೇಕು ಅಂದ್ರೂ ಕೂಡ ತರ್ಸ್ಕೋಬಹುದು. ಅವರಿಗೆ ನೇರವಾಗಿ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tune Heggadde studio.